ಆತ್ಮೀಯ ಸಹೃದಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನಮ್ಮ ಪ್ರೀತಿಯ ಅಧ್ಯಕ್ಷರೇ, ಹಾಗೆ ನನ್ನ ಪ್ರೀತಿಯ ಅಕ್ಕ ವಿಜಯಲಕ್ಷ್ಮಿ ಶೆಟ್ಟಿಯವರೇ, ಹಾಗೆ ಪ್ರೀತಿಯ ಗೆಳತಿ ನಮ್ಮ ಮಾಲತಿ ಶೆಟ್ಟಿ ಮಾಣೂರ್ರವರೇ, ಸಹ ವಾಚಕಿ ಅರುಣಾ ನಾಗರಾಜ್ರವರೇ, ಹಾಗೆ ಹಂದೆ ಸರ್ ಅವರೇ, ಅದೇ ರೀತಿಯಲ್ಲಿ ಹಿರಿಯರಾದಂತಹ ಕಾರಂತ ಸರ್ ಅವರೇ. ಆಧುನಿಕ ವಚನ ಎನ್ನುವಾಗ ಯಾವಾಗಲೂ 12ನೇ ಶತಮಾನದ ವಚನಗಳಿಗಿಂತಲೂ ಈ ವಚನಗಳು ಹೇಗೆ ಭಿನ್ನವಾಗುತ್ತದೆ ಎನ್ನುವುದನ್ನು ನಾವು ನೋಡಲೇಬೇಕಾಗ್ತದೆ. ಆಧುನಿಕ ಕಾಲದಲ್ಲಿಯೂ ಕೂಡ ಬಹಳಷ್ಟು ಮಂದಿ ಅನುಭವದ ತಮ್ಮ ಮಾತುಗಳನ್ನು ಘನೀಭವಿಸಿ ವಚನಗಳನ್ನಾಗಿಸಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಆಗ ನಮಗೆ ಬಹಳಷ್ಟು ನೆನಪಾಗುವುದು ಎಸ್.ವಿ. ಪರಮೇಶ್ವರ ಭಟ್ಟರು. ಸದಾಶಿವಗುರು ಎನ್ನುವ ಅಂಕಿತದಲ್ಲಿ ಅವರು ಬರೆದಂತಹ ವಚನಗಳು ಆಧುನಿಕ ಜಗತ್ತಿನ ಹಲವಾರು ವಿಷಯಗಳ ಬಗ್ಗೆ ನಮ್ಮನ್ನು ಕೊಂಡು ಹೋಗಿ ಅದರೊಳಗಿನ ಹಲವು ತತ್ವಗಳನ್ನು ನಮಗೆ ಹೇಳುತ್ತದೆ. ಮಾತ್ರ ಅಲ್ಲ, ಬದುಕಿನ ಅನಿವಾರ್ಯತೆ ಹಾಗೂ ಬದುಕಿನ ಒಳಗಿನ ಅಶಾಶ್ವತೆಯನ್ನು ಕೂಡ ಅವರು ಹೇಳಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇಟ್ಟುಕೊಂಡೇ ಗುರುವಾದ ಶ್ರೀ ಪರಮೇಶ್ವರ ಭಟ್ಟರ ಅದೇ ಹಾದಿಯನ್ನು ಇಟ್ಟುಕೊಂಡು ನಾನು ಕೆಲವು ವಚನಗಳನ್ನು ಬರೆದೆ. ಇಲ್ಲಿ ನನ್ನ ವಚನಗಳಿಗೆ ಒಂದು ಅಂಕಿತವಿದೆ. ಎಲ್ಲರಿಗೂ ಎಲ್ಲರೂ ಬೆರಗಾಗಬಹುದು. ನನ್ನ ಅಂಕಿತ ಕೊಂದಲಕಾಡು ಚಂದಯ್ಯ ಎಂದು. ಈ ಕೊಂದಲಕಾಡು ಚಂದಯ್ಯ ಎನ್ನುವಾಗ ಆಶ್ಚರ್ಯ ಆಗ್ಬೋದು, ಇವರು ಬೇರೆ ಯಾರೂ ಅಲ್ಲ, 7 ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟು ತಮ್ಮ ಜನ್ಮ ಪೂರ್ತಿ ಹೆಣ್ಣು ಮಕ್ಕಳನ್ನು ಯಾವುದೇ ಕೊರತೆ ಬಾರದಂತೆ ಬಡತನದಲ್ಲೂ ಕೂಡ ಸಾಕಿ ಬೆಳೆಸಿ ಅವರೆಲ್ಲರನ್ನೂ ಸರ್ಕಾರಿ ಉದ್ಯೋಗಕ್ಕೆ ಸೇರಿಸಿ ತಮ್ಮ ಕಾಲ ಮೇಲೆ ನಿಲ್ಲುವಂತೆ ಮಾಡಿದ ಮಹಾನುಭಾವರಾದಂತಹ ನಮ್ಮೆಲ್ಲರ, ನಮ್ಮ 7 ಮಂದಿ ಹೆಣ್ಣು ಮಕ್ಕಳ ತಂದೆಯವರಾದಂತಹ ಚಂದು ಶೆಟ್ಟಿಯವರು. ಆದ ಕಾರಣ ನನಗೆ ಬೇರೆ ಯಾರೂ ಕೂಡ ಹಿರಿಯರಾಗಿ ಕಾಣಲಿಲ್ಲ. ನನ್ನ ತಂದೆಗಿಂತ ಮಿಗಿಲಾದವರು ಬೇರೆ ಯಾರೂ ಇಲ್ಲ. ಆದ್ದರಿಂದ ಅವರನ್ನೇ ನನ್ನ ವಚನಗಳ ಅಂಕಿತವನ್ನಾಗಿ ಮಾಡಿಕೊಂಡು ನನ್ನ ಮನದ ಭಾವಗಳನ್ನು ಅವರಲ್ಲಿ ಹೇಳಿಕೊಳ್ಳುವಂತೆ ನಾನು ವಚನಗಳನ್ನು ಬರೆದಿದ್ದೇನೆ.
ನನ್ನ ಮೊದಲ ವಚನ. ಭಾವದ ಭಿತ್ತಿಯಲ್ಲಿ ಭಕ್ತಿಯ ಚಿತ್ರವ ಬರೆದೆ, ಭಕ್ತಿಯ ಚಿತ್ರಕ್ಕೆ ಜೀವವನ್ನು ಇತ್ತೆ, ಜೀವ ಪಡೆದ ಭಕ್ತಿ ಹೊರಲೋಕಕ್ಕೆ ನಡೆಯಿತಯ್ಯ, ಜೀವ ಪಡೆದ ಭಕ್ತಿ ಹೊರಲೋಕಕ್ಕೆ ನಡೆಯಿತಯ್ಯ. ಹುಡುಕ ಹೊರಟ ಎನ್ನ ಜೀವ ಮರಳಿ ಬಾರದೆ ಮರೆಯಾಯಿತು, ಇದರ ನೆಲೆಯ ನರಿಯದೆ ಬೆರಗಾದೆನಯ್ಯ ಕೊಂದಲಕಾಡು ಚಂದಯ್ಯ. ಎರಡನೆಯ ವಚನ. ಮುಂಜಾನೆ ಏಳಬೇಕೆಂದವ ಏಳಲೇ ಇಲ್ಲ, ಮಧ್ಯಾಹ್ನ ಬರುವೆನೆಂದು ಹೊರ ಹೋದವ ಮರಳಿ ಬರಲೇ ಇಲ್ಲ, ಸಂಜೆ ಕೂಡುವೆನು ಎಂದವನ ಮತ್ತೆ ಕೂಡಲಾಗಲೇ ಇಲ್ಲ, ನಾಳೆ ಕಾಣುವೆನು ಎಂದವನ ಮತ್ತೆ ಕಾಣಲೇ ಇಲ್ಲ, ಇಲ್ಲವಾಗುವುದನ್ನು ಅರಿಯದೆ ಬೆರಗಾದೆ ಕೊಂದಲಕಾಡು ಚಂದಯ್ಯ. ಮೂರನೇ ವಚನ. ನೋವುಂಡು ಹಣ್ಣಾದ ಮುದುಕಿ ಶಿವ ಎನ್ನನೇಕೆ ಕೊಂಡೆಯೇ ಎಂದು ಶಿವನ ಬೈದಳು. ಶಿವ ಯಮನ ಬೈದನು, ಯಮ ಯಮದೂತರ ಬೈದನು, ಯಮದೂತರು ಕಾಲನ ಬೈದರು, ಕಾಲ ಯಮ ಪಾಶವ ಬೈದನು. ಮುದುಕಿ ಶೂನ್ಯವನ್ನೇ ಕಂಡು ನರಳುತ್ತಾ ಗುಣಗುತ್ತಲೇ ಇಹಳು, ಇದರ ಒಳಗರಿಯದೆ ಬೆರಗಾದೆ ಕೊಂದಲಕಾಡು ಚಂದಯ್ಯ. ನಾಲ್ಕನೆಯ ವಚನ. ಉರಿವ ಹೊಟ್ಟೆಯ ಹಸಿವಿಗೆ ನಿನ್ನೆಯ ತಂಪಶನವ ಬರೀ ಉಪ್ಪಿನಲ್ಲಿ ಉಣುವವನ ಸುಖ, ಹಸಿವಿರದೆ ಬಿಸಿ ಊಟವನ್ನು ಬಗೆ ಬಗೆಯ ಭಕ್ಷ್ಯದೊಳ ಉಂಡವಗೆ ಸಿಗುವುದೇ? ಸುಖವ ಸುಖದೊಳಗೆ ಅರಸಿದವನಿಗೆ ಅದು ಸಿಗಬಹುದೇ? ಕೊಂದಲಕಾಡು ಚಂದಯ್ಯ. ಐದನೆಯದು. ಹೊತ್ತಿ ಉರಿವ ಅಗ್ನಿಯ ತಣಿಸಬಹುದು, ಹೊಟ್ಟೆ ಉರಿಯ ತಣಿಸಬಹುದೇ? ಜ್ವರದ ತಾಪವ ಸಹಿಸಬಹುದು, ಮನದ ತಾಪವ ಸಹಿಸಬಹುದೇ? ಎದೆಯ ಸೀಳಿ ಹೃದಯವ ಕಾಣಿಸಬಹುದು, ಒಳಗವಿತ ಭಾವನೆಯ ಕಾಣಿಸಬಹುದೇ? ಎದೆ ಕರಗಿದಂತೆ ಮಂಜು ಕರಗುವುದೇ? ಕೊಂದಲಕಾಡು ಚಂದಯ್ಯ. ಕೊನೆಯದು ಒಂದು ಸಾಮಾನ್ಯವಾದ ವಚನವನ್ನು ಹೇಳಿ, ಸ್ವಲ್ಪ ತಮಾಷೆಯಾಗಿದೆ, ಕೇಳಿ ಹೇಳ್ತೇನೆ. ಗಂಡ ಮಾತನಾಡದವ ಸಿಗಬಹುದು, ಗಂಡ ಮಾತನಾಡದವ ಸಿಗಬಹುದು, ಗಂಡ ಮಾತು ಬಾರದವ ಸಿಗಬಹುದು, ಗಂಡ ಮಾತು ಕೊಡುವವ ಸಿಗಬಹುದು, ಗಂಡ ಮಾತು ತಪ್ಪುವವ ಸಿಗಬಹುದು. ಆದರೆ ಕೊಂದಲಕಾಡು ಚಂದಯ್ಯ ಒಮ್ಮೆಯಾದರೂ ಮಾತಿನಲ್ಲಿ ಟೀಕಿಸದವ ಗಂಡ ಸಿಗಲಾರನಯ್ಯ, ಒಮ್ಮೆಯು ಮಾತಿನಲ್ಲಿ ಟೀಕಿಸದ ಗಂಡ ಸಿಗಲಾರನಯ್ಯ.
ಇಂತಹ ಅದ್ಭುತವಾದಂತಹ ಸಂದರ್ಭದಲ್ಲಿ ಈ ಗೋಷ್ಠಿಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ, ಅದೇ ರೀತಿಯಲ್ಲಿ ಇಷ್ಟೊಂದು ಸುಂದರವಾದಂತಹ ಸಮಾವೇಶವನ್ನು ಹಮ್ಮಿಕೊಂಡಂತಹ ಅಕ್ಕ ಮಹಾದೇವಿ ವೀರಶೈವ ಮಹಿಳಾ ಸಂಘದ ಪ್ರೀತಿಯ ಸುಮಾ ಮಾನ್ವಿಯವರಿಗೂ ಎಲ್ಲಾ ಸಂಘಟಕರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
12ನೇ ಶತಮಾನದ ವಚನ ಸಾಹಿತ್ಯ ಪರಂಪರೆಯನ್ನ ಉಳಿಸಿ ಬೆಳೆಸುತ್ತಿರುವುದಕ್ಕಾಗಿ ಧನ್ಯವಾದಗಳು ಮೇಡಮ್ ನಿಮ್ಗೆ. ಈಗ ಇನ್ನೋರ್ವ ಸಾಹಿತಿ ನಮ್ಮೊಂದಿಗಿದ್ದಾರೆ, ಶ್ರೀ ಜನಾರ್ದನ್ ಹಂದೆಯವರು. ಇವರು.